ಈ ಜಗವ ನಂಬಿ ಸುಖವೇ ಇಲ್ಲ, ಒಂದು ಸುಖಕ್ಕೆ ನೂರು ದುಗುಡ, ಇದುವೇ ಜಗದ ವೈಭವ. ಪಾರು ಮಾಡು ದೇವ, ಈ ಜಗವ ನಂಬಿ ಸುಖವೇ ಇಲ್ಲ ಅಂತ ಸ್ವಾಮಿ ಪುರುಷೋತ್ತಮಾನಂದಜಿ ಬರೀತಾರೆ. ಅಂದ್ರೆ ಸುಖಕ್ಕೋಸ್ಕರ ನಾವು ನೂರಾರು ಕಷ್ಟಗಳನ್ನು ಅನುಭವಿಸ್ತೇವೆ ಅಂತ ಅವರು ಸಂದೀಪ್ ಅಣ್ಣವರ ಮಾತಿನಲ್ಲಿ ನಾವು ವಿಶೇಷವಾಗಿ ಒಂದು ಮಾತು ಬರ್ತಾ ಇತ್ತು, ಕುಂತಿಯ ಪ್ರಾರ್ಥನೆ ನಮ್ದು ಹಾಕ್ಬೇಕು ಅಂತ. ಅಂದ್ರೆ ಕಷ್ಟಗಳನ್ನ ಭಗವಂತನಲ್ಲಿ ನಾವು ಬೇಡಬೇಕಾದ್ರೆ ಕಷ್ಟಗಳನ್ನು ಕೊಡು ಅಂತ, ಕೊಡಬೇಡ ಅಂತ ನಾವು ಬೇಡಬಾರ್ದು. ಕಷ್ಟಗಳನ್ನು ಎದುರಿಸುವಂತಹ, ಸಹಿಸುವಂತಹ, ಧೈರ್ಯವಾಗಿ ಹಿಮ್ಮೆಟ್ಟಿಸುವಂತಹ ಶಕ್ತಿಯನ್ನು ಕೊಡು, ಧೀಶಕ್ತಿಯನ್ನು ಕೊಡು ಅಂತ ನಾವು ಭಗವಂತನಲ್ಲಿ ಪ್ರಾರ್ಥಿಸಬೇಕು ಅಂತ ಕುಂತಿಯ ಒಂದು ಸಂದೇಶ ನಮಗೆ ಮಾರ್ಗದರ್ಶಿ ಆಗ್ತದೆ ಅಂತ ಹೇಳ್ಬೋದು. ಶ್ರೀಮಾತೆ ಹೇಳ್ತಾರೆ, ನನಗೆ ಅಶಾಂತಿ ಅಂದ್ರೆ ಗೊತ್ತೇ ಇಲ್ಲ ಅಂತ. ಶ್ರೀಮಾತೆ ಸುತ್ತಮುತ್ತ ಎಷ್ಟು ಜನ ಇದ್ರು, ಅವರ ಸಂಬಂಧಿಕರು ಎಷ್ಟು ತೊಂದರೆ ಕೊಡ್ತಾ ಇದ್ರು, ಎಷ್ಟೆಲ್ಲ ಕಷ್ಟಗಳಿದ್ರು, ಶ್ರೀಮಾತೆ ಹೇಳ್ತಾರೆ ನನಗೆ ಅಶಾಂತಿ ಅಂದ್ರೆ ಗೊತ್ತೇ ಇಲ್ಲ. ಅಷ್ಟು ಶಾಂತ ಚಿತ್ತರಾಗಿ, ಅಷ್ಟು ಗಂಭೀರವಾಗಿ, ಅಷ್ಟು ಮೌನವಾಗಿರ್ತಾ ಇದ್ರು ಶ್ರೀಮಾತೆ ಅಂತ ನಾವು ನೋಡ್ಬೋದು. ಅದಕ್ಕೆ ಪುರಂದರದಾಸರು ಹೇಳ್ತಾರೆ, ಮಾನವ ಜನ್ಮ ಬಹಳ ದೊಡ್ಡದು, ಇದನ್ನ ಹಾನಿ ಮಾಡಿಕೊಳ್ಳಬೇಡಿ ಹುಚ್ಚಪ್ಪಗಳೀರ ಅಂತ. ಅಂದ್ರೆ ಅವರು ಮಾತಲ್ಲಿ ಹೇಳ್ತಾ ಇದ್ರು, SSLC PUC result ಬಂದ್ರೆ ಸಾಕು ಎಷ್ಟೋ ಜನ ಸೂಸೈಡ್ ಮಾಡಿ ಸತ್ತು ಹೋಗ್ತಾರೆ. ಸ್ವಾಮಿ ವಿವೇಕಾನಂದ ಅದನ್ನೇ ಹೇಳ್ತಾರೆ, 1000 ಸಲ ಸೋತರು ಮತ್ತೊಮ್ಮೆ ಪ್ರಯತ್ನಿಸು ಅಂತ. ಒಂದ್ಸತಿ ಸೋತ್ರೆ ಅಲ್ಲ, 1000 ಸಲ ಸೋತ್ರು ಮತ್ತೊಮ್ಮೆ ಪ್ರಯತ್ನ ಮಾಡು, ಖಂಡಿತವಾಗ್ಲೂ ಯಶಸ್ವಿ ಆಗ್ತೀಯ ಅಂತ ಸ್ವಾಮಿ ವಿವೇಕಾನಂದ ತಮ್ಮ ಮಾತುಗಳಲ್ಲಿ ಹೇಳ್ತಾರೆ. ಹಾಗಾಗಿ ಕಷ್ಟಗಳನ್ನು ನಾವು ಧೈರ್ಯವಾಗಿ ಎದುರಿಸಬೇಕು. ಈಗಿನ ಚಿಕ್ಕ ಚಿಕ್ಕ ಮಕ್ಕಳಲ್ಲಿ ನಾವು ಧೈರ್ಯದ ಕೊರತೆಯನ್ನು ಕಾಣ್ತಾ ಇದ್ವಿ. ಮತ್ತೆ ಅದಕ್ಕೆ ನಮ್ಮ ಭಜನೆಯಲ್ಲಿ ಬರುತ್ತಲ್ಲ, ಕೃಷ್ಣನ ನೆನೆದರೆ ಕಷ್ಟ ಒಂದಿಷ್ಟಿಲ್ಲ, ಕೃಷ್ಣ ಎನ್ನಬಾರದೆ ಅಂತ. ಅಂದ್ರೆ ಕೃಷ್ಣನ ಸ್ಮರಣೆ ಮಾಡಿದ್ರೆ ನಾವು ಕಷ್ಟಗಳನ್ನು ಸುಲಭವಾಗಿ ಎದುರಿಸ್ಬೋದು ಅಂತ ನಮ್ಮ ದಾಸರು ಹೇಳ್ತಾರೆ. ಸಂದೀಪಣ್ಣವರ ಮಾತುಗಳಲ್ಲಿ ಬರ್ತಾ ಇತ್ತು ಕೆಲವು ದಾಸರ ಕೀರ್ತನೆಗಳು, DVG ಅವರ ಕಗ್ಗದ ಕೆಲವು ಮಾತುಗಳು, ಅವೆಲ್ಲ ಅನುಭವದ ಮಾತುಗಳು. ಹಾಗಾಗಿ ದಾಸರ ಮಾತುಗಳು ಇದೆಯಲ್ಲ, ಅವೆಲ್ಲ ಬಹಳ ಅರ್ಥಗರ್ಭಿತ, ಅನುಸರಿಸಲು ಯೋಗ್ಯವಾದಂಥ ವಿಷಯಗಳು ಅಂತ ಹೇಳ್ಬೋದು. ಆಮೇಲೆ ಕಷ್ಟಗಳನ್ನ ಬಹಳ ಸಹನೆಯಿಂದ, ಪ್ರೀತಿಯಿಂದ ನಾವು ಸ್ವೀಕರಿಸಬೇಕು. ಪಾಲಿಗೆ ಬಂದ್ರೆ ಪಂಚಾಮೃತ ಅಂತ ಎಲ್ಲವನ್ನ ಭಗವಂತನ ವರಪ್ರಸಾದ ಅನ್ನುವ ರೀತಿಯಲ್ಲಿ ನಾವು ಅದನ್ನ ಸ್ವೀಕರಿಸಿ ಧೈರ್ಯವಾಗಿ ಸಾರ್ಥಕ ಬದುಕನ್ನು ನಾವು ನಡೆಸ್ಬೋದು ಇಂಥ. ಮತ್ತೆ ಆ ಭಾಗವತ ಕೆಲವು ದೃಷ್ಟಾಂತ ಕಥೆಗಳನ್ನು ಹೇಳುವ ಮೂಲಕ ಆ ಎಲ್ಲ ಕಥೆಗಳನ್ನು ನಮ್ಮ ಬದುಕಿಗೆ ಅನುಸಂಧಾನ ಮಾಡುವ ನಿಟ್ಟಿನಲ್ಲಿ ಸಂದೀಪ್ ಅಣ್ಣವರು ಒಳ್ಳೊಳ್ಳೆಯ ಕಥೆಗಳನ್ನು ಹೇಳಿದ್ರು. ಮಧ್ಯ ಮಧ್ಯೆ ತಿಳಿ ಹಾಸ್ಯ ಇತ್ತು, ಮಧ್ಯ ಮಧ್ಯೆ ನಗಿಸಿದ್ರು. ಈ ಥರ ಇವತ್ತಿನ ಶ್ರೀಮದ್ ಭಾಗವತ ಸಪ್ತಾಹದ 6ನೇ ದಿನ ಕಾರ್ಯಕ್ರಮ ಬಹಳ ಸಂಪನ್ನವಾಯಿತು ಅಂತ ನಾನು ಭಾವಿಸ್ತೇನೆ. ಸಂದೀಪ್ ಅಣ್ಣವರಿಗೆ ಆಶ್ರಮದ ಪರವಾಗಿ ಮತ್ತು ನೆರೆದಂಥ ಎಲ್ಲ ಸದ್ಭಕ್ತರ ಪರವಾಗಿ ಅನಂತ ಧನ್ಯವಾದಗಳೊಂದಿಗೆ ಕೃತಜ್ಞತೆಗಳು ಸಲ್ತವೆ. ಅವರಿಗೆ ನಮ್ಮ ಶ್ರೀ ಶಾರದಾಶ್ರಮದ ಸ್ವಯಂ ಸೇವಕರಾದಂತಹ, ವಿಶೇಷವಾಗಿ ಇಲ್ಲಿ ಅಷ್ಟೇ ಭಾಗವತ ಸಪ್ತಾಹ ಶ್ರವಣ ಆಗಲ್ಲ, ನಾಳೆ ದಿನ ಅದು ಯೂಟ್ಯೂಬ್ ಹೋಗ್ತದೆ. ಅದು ಎಷ್ಟೋ ಜನ ಇಲ್ಲಿ ಬರ್ದಿದ್ದವರು ಎಲ್ಲೆಲ್ಲ ದೂರ ದೂರವರೆಲ್ಲ ಕೇಳ್ತಾ ಇದ್ದಾರೆ ಯೂಟ್ಯೂಬಲ್ಲಿ. ಹಾಗಾಗಿ ಆ ಯೂಟ್ಯೂಬ್ ಸೇವೆಯನ್ನ ನಮ್ಮ ಸಂತೋಷ್ ಕುಮಾರ್ ಅಗಸ್ತ್ಯ ಅವರು ಬಹಳ ನಿಸ್ವಾರ್ಥವಾಗಿ, ಬಹಳ ಚೆನ್ನಾಗಿ, ಅದ್ಭುತವಾಗಿ ಮಾಡ್ತಾ ಇದ್ದಾರೆ. ಅವರಿಗೆ ಈ ಸಮಯದಲ್ಲಿ ಒಂದು ಚಪ್ಪಾಳೆ ಹೊಡೆಯುವ ಮೂಲಕ ಮತ್ತೆ ಸಂದೀಪ್ ಅಣ್ಣವರು ಸಹ ಚಪ್ಪಾಳೆ ಅವರು ಮುಂದೆ ಬಂದು ಸಂದೀಪ್ ಅಣ್ಣವರಿಗೆ ಗೌರವವನ್ನು ಅರ್ಪಿಸಬೇಕಾಗಿ ವಿನಂತಿಸ್ಕೊಳ್ತೇನೆ.